ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಇಟಗಿ ಪ್ರಭಾಕರ್ ಅಂತ, ವಿಜಯನಗರ ಜಿಲ್ಲೆಯಿಂದ ಬಂದಿದ್ದೇನೆ. ಒಬ್ಬ ಶ್ರೇಷ್ಠ ವ್ಯಕ್ತಿ ಶ್ರೇಷ್ಠರನ್ನು ಹಿಂಬಾಲಿಸ್ತಾನೆ ಹೊರತು ಕನಿಷ್ಠರಲ್ಲ ಎನ್ನುವಂತೆ ಸ್ಪಾರ್ಕ್ ಅಕಾಡೆಮಿ ಬೆಂಗಳೂರು ಹಾಗೂ ಸಹನಿವಾಸ ಭಾಷಣ ಕೌಶಲ್ಯ ತರಬೇತಿ ನುಡಿಗೋಪುರ ಮೈಸೂರಿನಲ್ಲಿ ನಡೆಯುತ್ತಿರುವ ಇಂತಹ ಅತ್ಯಂತ ಶ್ರೇಷ್ಠ ಕಾರ್ಯಕ್ರಮದ ರೂವಾರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀಯುತ ಮಹೇಶ್ ಸರ್ ಅವರಿಗೂ, ಅದೇ ರೀತಿಯಾಗಿ ಈ ನುಡಿಗೋಪುರ ಕಾರ್ಯಕ್ರಮದ ಆಧಾರ ಸ್ತಂಭಗಳಂತಿರುವ ಶ್ರೀಯುತ ವೇಣು CV sir ಅವರಿಗೂ ಹಾಗೂ ನಮ್ಮ BK Satish sir ಅವರಿಗೂ, ಸಂದೀಪ್ ವಿಜಯನ್ ಸರ್ ಅವರಿಗೂ, ನಾಗರಾಜ್ ಬೀಜಗನಹಳ್ಳಿ ಅವರಿಗೂ ಹಾಗೂ ಶ್ರೀಮತಿ ಸತ್ಯವತಿ ಮೇಡಮ್ ಅವರಿಗೂ ಹಾಗೂ 333 ಎಂದು ಖ್ಯಾತಿಯಾಗಿರುವಂಥ ನಮ್ಮ ಪುನೀತ್ ರವರಿಗೂ ಮತ್ತೊಮ್ಮೆ ನಾನು ಈ ಸ್ಪಾರ್ಕ್ ಅಕಾಡೆಮಿ ಹಾಗೂ ನಮ್ಮೆಲ್ಲ ಶಿಬಿರಾರ್ಥಿಗಳ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಬಂಧುಗಳೇ, ಈ ಸಾರ್ವಜನಿಕ ವಲಯದಲ್ಲಿ ಸರ್ಕಾರಿ ನೌಕರರಾಗಿರ್ಬೋದು, ಶಿಕ್ಷಕರಾಗಿರ್ಬೋದು, ಉಪನ್ಯಾಸಕರಾಗಿರ್ಬೋದು ಅಥವಾ ಬೇರೆ ಬೇರೆ ಯಾವುದೇ ವೃತ್ತಿಯಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ನಮ್ಮ ನೌಕರ ಬಾಂಧವರಿಗೆ ಪಬ್ಲಿಕ್ ಸ್ಪೀಕ್ ಅಥವಾ ಸಾರ್ವಜನಿಕ ಭಾಷಣ ಅನ್ನುವುದು ಹೆಸರೇ ಹೇಳುವಂತೆ ಪಬ್ಲಿಕ್ ಸ್ಪೀಕ್ ಅಥವಾ ಸಾರ್ವಜನಿಕ ಭಾಷಣ ಹೇಗಿರಬೇಕು ಅನ್ನೋದನ್ನು ನಮ್ಮ ಈ ಎಲ್ಲ ದಿಗ್ಗಜರು 3 ದಿನಗಳ ಕಾಲ ಅಮೋಘವಾಗಿ, ಅದ್ಭುತವಾಗಿ, ಅತ್ಯಂತ ಸುಶ್ರಾವ್ಯವಾಗಿ, ಸ್ಪಷ್ಟ ಮತ್ತು ಏರಿಳಿತಗಳಿಂದ ನಮ್ಮೆಲ್ಲರನ್ನ ಒಂದು ವೇದಿಕೆಯಲ್ಲಿ ತಂದು ನಮ್ಮನ್ನು ಸಾರ್ವಜನಿಕವಾಗಿ ಭಾಷಣಕಾರರನ್ನಾಗಿ ಮಾಡುವಲ್ಲಿ ತುಂಬ ಶ್ರಮವನ್ನು ಪಟ್ಟಿದ್ದಾರೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಜೊತೆಗೆ ಈ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ಇಂಥ ಕೆಲಸಕ್ಕೆ ಈ ಎಲ್ಲ ದಿಗ್ಗಜರು ಪ್ರಾರ್ಥನೆಯನ್ನು ಹಾಡಿ ಈ ದಿನ ಕೊನೆಗೊಳ್ಳುವಂಥ ಈ ಕಾರ್ಯಕ್ರಮ ಇನ್ನೂ 4 ದಿವಸಗಳ ಕಾಲ ಇರಬೇಕಾಗಿತ್ತೇನೋ ಅಂತಕ್ಕಂಥ ಮಾತನ್ನು ಹೇಳ್ತಾ, ಜೊತೆ ಜೊತೆಗೆ ಮೊದಲನೇದಾಗಿ ನಮ್ಮ ಪಬ್ಲಿಕ್ ಸ್ಪೀಕರ್ ಆಗಿರ್ತಕ್ಕಂಥ ಅಥವಾ ಸಾರ್ವಜನಿಕ ಭಾಷಣವನ್ನು ಮಾಡುವಂಥ ಭಾಷಣಕಾರ ಅಥವಾ ನಿರೂಪಣಕಾರನಿಗೆ ಇರಬೇಕಾಗಿರ್ತಕ್ಕಂಥ ಆಂಗಿಕ ಭಾಷೆಗಳಾಗಿರ್ಬೋದು, ಅವನಿಗೆ ಇರಬೇಕಾಗಿರ್ತಕ್ಕಂಥ ವಸ್ತ್ರವಿನ್ಯಾಸದ ಬಗ್ಗೆ ಆಗಿರ್ಬೋದು, ಅವನಿಗೆ ಇರಬೇಕಾಗಿರ್ತಕ್ಕಂಥ ಧ್ವನಿಯ ಏರಿಳಿತಗಳ ಬಗ್ಗೆ ಆಗಿರ್ಬೋದು, ಅವ್ರಿಗೆ ಇರಬೇಕಾಗಿರ್ತಕ್ಕಂಥ ಕಂಪನದ ಬಗ್ಗೆ ಆಗಿರ್ಬೋದು, ಜೊತೆ ಜೊತೆಗೆ ಸಭಿಕರ ಆಸಕ್ತಿಯನ್ನು, ಸಭಿಕರ ಮನಸ್ಸನ್ನು ಹೇಗೆ ನಾವು ನಮ್ಮತ್ತ ವಾಲಿಸಿಕೊಂಡು ಒಟ್ಟಾರೆಯಾಗಿ ಒಂದು ಅದ್ಭುತವಾಗಿರ್ತಕ್ಕಂಥ ಭಾಷಣವನ್ನು ಅಥವಾ ಅದ್ಭುತವಾಗಿರ್ತಕ್ಕಂಥ ನಿರೂಪಣಾ ಕಲೆಯನ್ನು ಹೇಗೆ ನಾವು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬಹುದು ಅನ್ನೋದನ್ನು ಈ ಸ್ಪಾರ್ಕ್ ಅಕಾಡೆಮಿಯ ಈ 5 ದಿಗ್ಗಜರು ನಮಗೆ ಅತ್ಯಂತ ಶ್ರೇಷ್ಠತೆಯಿಂದ, ಅತ್ಯಂತ ಅಮೂಲ್ಯವಾಗಿರ್ತಕ್ಕಂಥ ತಮ್ಮ ಸಮಯವನ್ನು ಸುಮಾರು 3 ದಿನಗಳ ಕಾಲ ನಮ್ಮೊಟ್ಟಿಗೆ, ನಮ್ಮೆಲ್ಲ ಶಿಬಿರಾರ್ಥಿಗಳೊಟ್ಟಿಗೆ ಅತ್ಯಂತ ಯಶಸ್ವಿಯಾಗಿ ನಮ್ಮನ್ನು ಉತ್ತಮ ಭಾಷಣಕಾರರಾಗಿ ಸಮಾಜದಲ್ಲಿ ಸಮಾಜ ಸೇವೆಯನ್ನು ಮಾಡಲಿಕ್ಕೆ ಉತ್ತಮ ಭಾಷಣ ಮಾಡುವುದು, ಉತ್ತಮ ನಿರೂಪಣೆಯನ್ನು ಮಾಡುವುದು ಸಹ ಈ ಸಮಾಜದಲ್ಲಿ ಸಮಾಜ ಒಂದು ಸೇವೆ ಅಂತಕ್ಕಂಥ ಮಾತನ್ನು ಹೇಳಿದರೆ ತಪ್ಪಾಗಲಾರದು. ಯಶಸ್ಸು ಅನ್ನುವುದು ಶ್ರಮಿಕನ ಸೊತ್ತೇ ಹೊರತು ಸೋಮಾರಿಯ ಸೊತ್ತಲ್ಲ ಅಂತಕ್ಕಂಥ ಮಾತು ಇಲ್ಲಿ ನಮಗೆ ನೆನಪಿಗೆ ಬರ್ತದೆ. ಈ ಕಾರ್ಯಕ್ರಮಕ್ಕೆ ಬಂದಾಗ ಅಥವಾ ಈ ನುಡಿಗೋಪುರ ತರಬೇತಿಗೆ ಬಂದಾಗ ನಾವೆಲ್ಲ ಕಲಿಕಾರ್ಥಿಗಳು ಹೇಗಿದ್ವಿ ಅಂದರೆ, ಏನಪ್ಪ 3 ದಿವಸಗಳ ಕಾಲ ನಾವು ಆರಾಮಾಗಿ ಮೈಸೂರನ್ನು ನಾವು ಪ್ರವಾಸ ಕೈಗೊಂಡು ಅಥವಾ ಎಂಜಾಯ್ ಮಾಡಿ ಹೋಗ್ಬೋದು ಅನ್ನುವಂಥ ಮನಸ್ಥಿತಿಯಲ್ಲಿ ಬಂದವರು ಸಹ ಈ 3 ದಿನಗಳ ಕಾಲ ಅತ್ಯಂತ ಶ್ರದ್ಧೆಯಿಂದ, ಸಂಯಮದಿಂದ, ಸಹಕಾರದಿಂದ, ಜೊತೆಗೆ ಈ 5 ಜನ ದಿಗ್ಗಜರು ಮಾಡ್ತಕ್ಕಂಥ ಪ್ರತಿಯೊಂದು ಈ ಭಾಷಣದ ಈ ಭಾಷಣಕಾರ ಹೇಗಿರಬೇಕು, ಭಾಷಣಕಾರನ ಭಾಷೆ ಹೇಗಿರಬೇಕು, ಆಂಗಿಕ ಭಾಷೆ ಹೇಗಿರಬೇಕು, ವಸ್ತ್ರ ವಿನ್ಯಾಸ ಹೇಗಿರಬೇಕು, ಎಲ್ಲ ವಿಷಯಗಳನ್ನು ಒಟ್ಟಾರೆಯಾಗಿ ಮೈಗೂಡಿಸಿಕೊಂಡು ಒಬ್ಬ ಅತ್ಯಂತ ಉತ್ತಮ ಯಶಸ್ವಿ ಭಾಷಣಕಾರರಾಗುವಲ್ಲಿ ನಾವೆಲ್ಲರೂ ನಿಮ್ಮ ಸ್ಪಾರ್ಕ್ ಅಕಾಡೆಮಿಯೊಂದಿಗೆ ಮುನ್ನುಗ್ತೇವೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಅವಕಾಶಕ್ಕಾಗಿ ವಂದನೆಗಳನ್ನು ಸಲ್ಲಿಸ್ತಾ ಧನ್ಯವಾದಗಳು. ನಮಸ್ಕಾರ.